ಬೋರ್ವೆಲ್ನಿಂದ ಬರುತ್ತಿರುವ ನೊರೆ ಆತಂಕದಲ್ಲಿ ಸ್ಥಳೀಯರು. ಸಾರ್ವಜನಿಕರು ಕುಡಿಯುವ ನೀರಿಗೆಂದು ಬಳಸಲಾಗುವ ಬೋರ್ವೆಲ್ನಿಂದ ವಿಚಿತ್ರ ನೊರೆಯೊಂದು ಹೊರಬರುತ್ತಿದ್ದು, ಸಾರ್ವಜನಿಕರು ಆತಂಕಕ್ಕೆ ಒಳಗಾದ ಪ್ರಸಂಗ ಕಂಡುಬಂದಿದೆ. ಹುಲಸೂರು ಪಟ್ಟಣದ ಭೀಮನಗರ ಬಡಾವಣೆಯಲ್ಲಿರುವ ಬೋರ್ವೆಲ್ನಿಂದ ಈ ವಿಚಿತ್ರ ನೊರೆ ಹೊರಬರುತ್ತಿದೆ. ಸಾರ್ವಜನಿಕರು ಕುಡಿಯಲು ಸೇರಿದಂತೆ ಮನೆ ಬಳಕೆಗೆಂದು ಬಳಸಲಾಗುವ ಬೋರ್ವೆಲ್ನಿಂದ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಇದೇ ರೀತಿಯಾದ ನೊರೆ ಹೊರಬರುತ್ತಿದೆ. ಭೀಮನಗರ ಬಡಾವಣೆಯಲ್ಲಿರುವ ಸಾರ್ವಜನಿಕ ಬೋರ್ವೆಲ್ನಿಂದ ಈ ನೊರೆ ಹೊರಬರುತ್ತಿದ್ದು, ಹೀಗಾಗಿ ಸಾರ್ವಜನಿಕರು ಆಶ್ಚರ್ಯದ ಜೊತೆಗೆ ಆತಂಕಕ್ಕೆ ಒಳಗಾಗಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿ ನೀಡಿದರೂ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಭೀಮನಗರ ಬಡಾವಣೆಯ ನಿವಾಸಿ ಅನಿತಾ ಇಂದು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಮಾಧ್ಯಮ ಪ್ರತಿನಿಧಿಗಳಿಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಆಡಳಿತದ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಸುನೀತಾ.
ಹಾಂ, ಹ್ಯಾಂಗೆ ಹೊಂಟದ್ರಿ ನೀರು?
ನೀರು ಒಣ ಜರ ಬುರ್ಗ್ ಹೊಂಟಾರಿ.
ಒಣ ಬುರುಗ್ ಹೊಂಟದ್ರಿ ಪೂರಾ.
ಎಷ್ಟು ದಿನ ಆಯಿತು
ಈಗ ಪಂದ್ರ ಇಪ್ಪತ್ತು ದಿನ ಆಯ್ತು.
ಈಗ ಅದಕ್ಕೆ ಬಂದ್ ಅದಕ್ಕೆ ಕಟ್ಟಿನ ಹಿಡಿದು
ಹಿಂಗೆ ಹೊಂಟದ ಕಂಟಿನ್ಯೂ?
ಹಾ ಹ್ಮ್
ಇದಾಗ್ಲತ್ತದ ನೋಡ್ರಿ.
ಅಂದ್ರೆ ಪ್ರಾಬ್ಲಮ್ ಏನದ ಅಂದ್ರೆ ನೀವು ಕುಡಿಲಕ್ಕೆ ಯೂಸ್ ಮಾಡ್ತೀರಾ ಏನು ಬೆಳೆಸ್ಲಕ್ಕೆ ಯೂಸ್ ಮಾಡ್ತೀರಾ?
ಈಗ ಬಳಸ್ಲಕ್ಕೆ ರೀ.
ಬಳಸ್ಲಕ್ಕೆ.
ಬೆಳೆಸ್ಲಕ್ಕೆ ಯೂಸ್ ಮಾಡ್ತೀರಾ.
ಹಾ ರೀ.
ಹ್ಞೂ,
ಮತ್ತು ಇದು ಬುರಿ ಎತ್ತ ಕಡೆಯಿಂದ ಹೊಂಟದ ಹಿಂಗೆಲ್ಲ?
ಯಾವ್ದ್ರ ಹೊಂಟದ ನಾವೇನು ನಮ್ಗೇನು ಖೂನ್ ಆಯ್ತದ್ರಿ.
ಯಾತಕ್ ಹೊಂಟದ ಯಾತ್ರ ಸಲಕನ್ರಿ. ಅವು ಕಟ್ಟಿ ಕಟ್ಟಿ ಮೇಲೆ ಹಿಂಗ ಆಗ್ಲತ್ತದ್ರಿ. ಪೈಲೆ ಚಲೋ ಹೊಂಟಿದ್ ನೀರು.
ಹ್ಞೂ.
ಹ್ಮ್ ಆ ಕಟ್ಟಿ ಮೇಲೆ ಇದು ಆಗ್ಯದ ಇದು ನೀರು.
ನಿಮ್ದೇನು ಹೆಸರು ರೀ?
ಅನಿತಾ ರೀ.